Honnavara ತಾಲೂಕಿನ ಮೂಡ್ಕಣಿಯ ಸಂಪ್ರಭಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೂಡ್ಕಣಿ ಇವರ ವತಿಯಿಂದ 12ನೇ ವರ್ಷದ ನೋಟ್ಬುಕ್ ಮತ್ತು ಬ್ಯಾಗ್ ವಿತರಣಾ ಕಾರ್ಯಕ್ರಮ ಹಿರಿಯ ಪ್ರಾಥಮಿಕ ಶಾಲೆ ಅಡ್ಕಾರ್ ಮತ್ತು ಕೆಳಗಿನ ಮೂಡ್ಕಣಿ ಶಾಲೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಹೆರಂಗಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಚನ್ನಬಸಪ್ಪ ಶೆಟ್ಟಿ ಮಾತನಾಡಿ, ಸಂಪ್ರಭಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಕಟ್ಟಿಕೊಂಡು ಕಳೆದ ಹಲವಾರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ನೋಟ್ಬುಕ್ ಮತ್ತು ಬ್ಯಾಗ್ಗಳನ್ನು ವಿತರಿಸುತ್ತಾ ಬಂದಿರುವುದು ಹೆಮ್ಮೆಯ ಸಂಗತಿ. ಅವರಲ್ಲಿ ಇರುವ ಈ ಸಾಮಾಜಿಕ ಸೇವೆ ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಇನ್ನು ತಾಲೂಕು ಯುವ ಒಕ್ಕೂಟದ ಅಧ್ಯಕ್ಷರಾಗಿ ಹಲವು ಯುವ ಸಂಘಟನೆ ಕಾರ್ಯಗಳನ್ನು ಸಂಘಟಿಸಿರುತ್ತಾರೆ. ಈ ಸಂಸ್ಥೆಯಿಂದ ಇನ್ನಷ್ಟು ಸಮಾಜಮುಖಿ ಕಾರ್ಯ ನಡೆಯಲಿ ಎಂದು ಆಶಿಸಿದ್ರು.
ನೋಡಿ, ಅವರ ಈ ಒಂದು ದಾನ ಧರ್ಮ ಅಂತಕ್ಕಂಥದ್ದು ಅವ್ರ ರಕ್ತದಲ್ಲೇ ಇದೆ. ನಿಮ್ಗೆ ಪಠ್ಯ ಪುಸ್ತಕಗಳು ತಗೊಳಕ್ ಆಗದೆ ಇರ್ತಕ್ಕಂಥದ್ದು ಅಂತ ಕಷ್ಟ ಅಂತಲ್ಲ, ಕೆಲವೊಬ್ರಿಗೆ ಇರ್ಬೋದು, ಅದು ಹೇಳ್ಕೊಳ್ಳದೆ ಇರ್ತಕ್ಕಂಥ ಪರಿಸ್ಥಿತಿ ಆಗಿರುತ್ತೆ. ಬಟ್ ನೋಡಿ, ಈ ಶಾಲೆಗಾಗಿ ಅವರ ಮನೆತನದವ್ರ, ಅವ್ರ ತಾತ ಅವ್ರ ಏನಪ್ಪಾ ಅಂತಂದ್ರೆ ಭೂಮಿ ದಾನ ಮಾಡಿದ್ದಾರೆ. ಆ ದಾನ ಧರ್ಮ ಅಂತಕ್ಕಂಥದ್ದು ಅವ್ರ ರಕ್ತದಲ್ಲೇ ಇದೆ ಅನ್ಸುತ್ತೆ. ನೋಡಿ, ಇವೆಲ್ಲ ನಮ್ಮ ಹೆರಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಶಾಲೆಗಳಲ್ಲಿ ಏನಪ್ಪಾ ಅಂತಂದ್ರೆ ಪ್ರತಿ ವರ್ಷ ಪಠ್ಯಪುಸ್ತಕಗಳನ್ನ ಏನಪ್ಪಾ ಅಂತಂದ್ರೆ ಬ್ಯಾಗ್ಗಳನ್ನ ವಿತರಣೆ ಮಾಡ್ತಾರೆ. ಅವರು ಈಗ ನನಗೆ ಈ ಹೆರಂಗಡಿ ಗ್ರಾಮ ಪಂಚಾಯತ್ ಬಂದ್ಮೇಲೆ ಪರಿಚಯ ಅಲ್ಲ, ನಾನು ಸುಮಾರು ಅನಾಥ್ ಬಂದ್ಮೇಲಿಂದಾನೇ ಪರಿಚಯ. ಯಾಕಂದ್ರೆ ಅವ್ರು ತಾಲೂಕಾ ಮಟ್ಟದಲ್ಲಿ ಏನಪ್ಪಾ ಅಂತಂದ್ರೆ ಯುವ ಸಂಘದಲ್ಲಿ ಸಹಿತ ಇದ್ದಾರೆ. ಪ್ರತಿ ವರ್ಷ ಈ ಅವರು ವಿತರಣೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ನಾನು ಈ ಮೊಬೈಲ್ಗಳಲ್ಲಿ ಮತ್ತು ಪತ್ರಿಕೆಗಳಲ್ಲೆಲ್ಲ ನೋಡ್ತಾ ಇದ್ದೆ. ಅವಾಗ ಅವಾಗ ನಾನು ಅದ್ರ ಬಗ್ಗೆ ಶಿಕ್ಷೆ ಹೇಳ್ತಾ ಇದ್ದೆ ಅದ್ರ ಬಗ್ಗೆ ಅವರಲ್ಲಿ. ಅವರು ತಮ್ಮ
ಇನ್ನು ಸಂಸ್ಥೆಯ ಅಧ್ಯಕ್ಷರಾದ ವಿನಾಯಕ್ ನಾಯ್ಕ್ ಮಾತನಾಡಿ, ಸಂಸ್ಥೆಯ ಮೂಲಕ ಈಗಾಗಲೇ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ನಡೆಸಿಕೊಂಡು ಬಂದಿರುತ್ತೇವೆ. ಪ್ರತಿ ವರ್ಷ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಮಹಿಳೆಯರಿಗೆ ಹೊಲಿಗೆ ತರಬೇತಿ, ಅನಾರೋಗ್ಯ ಪೀಡಿತರಿಗೆ ಆರ್ಥಿಕ ನೆರವು, ನಿರ್ಗತಿಕರಿಗೆ ವಿಧವಾ ವೇತನ ಸೌಲಭ್ಯ, ಸಾಕ್ಷರತಾ ಕಾರ್ಯಕ್ರಮ, ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಗಳನ್ನು ಹಮ್ಮಿಕೊಂಡಿರುತ್ತೇವೆ ಎಂದು ಹೇಳಿದರು.
ಒಂದು ಸಮಾಜ ಸೇವೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿಕೊಂಡು, ಈ ಸಂಸ್ಥೆಯ ಮುಖೇನ ನಮ್ಮ ಸುತ್ತಮುತ್ತಲಿನ ಅಡಕಾರು, ತುಂಬೋಳಿ, ಕೆಳಗುಮುಕ್ಕಣಿ ಶಾಲೆಗೆ ಕಳೆದ 12 ವರ್ಷಗಳಿಂದ ಅವರಿಗೆ ಅವಶ್ಯವಿರುವ ಬುಕ್ಕು ಮತ್ತು ನೋಟ್ ಬ್ಯಾಗ್ಗಳನ್ನು ವಿತರಿಸ್ತಾ ಬಂದಿದ್ದೇನೆ. ಅದಲ್ಲದೆ ನಮ್ಮ ಸಂಸ್ಥೆಯ ಮುಖಾಂತರ ಯಾರು ಅನಾರೋಗ್ಯ ಪೀಡಿತರು ಯಾರು ಇದ್ದು ಬಿಟ್ರೆ ಬಹುತೇಕ ಕಳೆದ 2-3 ವರ್ಷದಲ್ಲಿ ಒಂದು 2 ಲಕ್ಷ ರೂಪಾಯಿ ಹಣವನ್ನು ಸಂಗ್ರಹ ಮಾಡಿ ಅನಾರೋಗ್ಯ ಪೀಡಿತರಿಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೆ ಯಾರೇ ನಿರ್ಗತಿಕರಿಗೆ ವಿಧವಾ ವೇತನ ಹಾಗೂ ಹಲವಾರು ಸಮಾಜಕ್ಕೆ ಬಡವರಿಗೆ ಏನು ಅನುಕೂಲ ಆಗಬೇಕು ಅದೆಲ್ಲ ಉದ್ದೇಶ ಇಟ್ಟುಕೊಂಡು ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ನಾನು ವೈಯಕ್ತಿಕವಾಗಿ ನನಗೆ ಮತ್ತೊಂದು 3-4 ಜನ ಗೆಳೆಯರಿಟ್ಕೊಂಡು ಈ ಸಂಸ್ಥೆಯನ್ನು ಇಟ್ಕೊಂಡು ಬಂದಿದ್ದೇನೆ. ಯಾವುದೇ ಒಂದು ಸರ್ಕಾರದ ಹಣ ಬಳಸದೆ ನಾವು ವೈಯಕ್ತಿಕವಾಗಿ ಹಣವನ್ನು ಬಳಸಿಕೊಂಡು ಇಂಥ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ಮಾತನ್ನು ಮುಗಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಾಗರಾಜ್ ಗೌಡ ಮಾತನಾಡಿ, ಕಳೆದ 12 ವರ್ಷದ ಹಿಂದೆ ಶಾಲೆಯಲ್ಲಿಯೇ ಒಂದು ಸಂಸ್ಥೆ ಪ್ರಾರಂಭಗೊಂಡಿತ್ತು. ನಮ್ಮ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ನಮ್ಮ ಗ್ರಾಮಕ್ಕೆ, ತಾಲೂಕಿಗೆ, ಜಿಲ್ಲೆಗೆ ಮತ್ತು ಶಾಲಾ ವಿಷಯದಲ್ಲಿ ಉನ್ನತ ಹುದ್ದೆ ಶ್ರೇಣಿಯಲ್ಲಿ ಪಾಸಾಗಿ ರಾಜ್ಯ ಮಟ್ಟದಲ್ಲಿ ಬೆಳೆಯಲಿ ಎಂಬ ಸದುದ್ದೇಶವನ್ನು ಇಟ್ಟುಕೊಂಡು ನಿಮ್ಮೆಲ್ಲರಿಗೂ ನೋಟ್ಬುಕ್ಗಳನ್ನು ನೀಡಿದ್ದಾರೆ. ನಿಮ್ಮೆಲ್ಲರಿಗೆ ಮನೆಯಲ್ಲಿ ಕೊರತೆಯಾಗಿದೆ ಎನ್ನುವ ದೃಷ್ಟಿಯಿಂದ ಅಲ್ಲ, ನಿಮ್ಮನ್ನು ಶಾಲಾ ವಿದ್ಯಾರ್ಥಿಯಾಗಿದ್ದಕ್ಕೆ ಪ್ರೋತ್ಸಾಹಿಸುವ ಉನ್ನತ ಅಭಿಲಾಷೆಯನ್ನು ಹೊಂದಿದ್ದಾರೆ. ನೀವು ಸಾಧನೆಯನ್ನು ಸಾಧಿಸಿ ತೋರಿಸಿದಾಗ ಅವರಿಗೆ ಇನ್ನಷ್ಟು ಜನರಿಗೆ ಪ್ರೋತ್ಸಾಹ ನೀಡುವ ಹಂಬಲ ಹೆಚ್ಚಾಗುತ್ತದೆ ಎಂದು ಕಿವಿಮಾತು ಹೇಳಿದ್ರು.
ಇವತ್ತಿನ ಈ ಕಾಲದಲ್ಲಿ ವಿದ್ಯಾಭ್ಯಾಸದ ಕುರಿತು ಆಸಕ್ತಿ ಹೊಂದಿರುವುದರ ಜೊತೆಗೆ ಅವರಿಗೆ ಪೂರಕವಾದ ವಾತಾವರಣ ಸೃಷ್ಟಿಸುವ ಆಕಾಂಕ್ಷೆಯಿಂದ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ನಾವು ತಿಳಿದ ಹಾಗೆ ಈ ಒಂದು ಸಂಪ್ರಭಾ ಸಂಸ್ಥೆ ಈ ಒಂದು ಶಾಲೆಯಲ್ಲಿ ಮತ್ತು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಿಸುವ ಕಾರ್ಯಕ್ರಮದ ದಿನವೇ ಉದ್ಘಾಟನೆಗೊಂಡಿದೆ ಅನ್ನುವುದು ಒಂದು ವಿಶೇಷವಾದ ಚೈತನ್ಯ ಅವತ್ತು ಆ ಸಂಘಕ್ಕೆ ಲಭಿಸಿದೆ ಅಂತ ಹೇಳಲಿಕ್ಕೆ ಅದೇ ಉದಾಹರಣೆ. ಹಾಗೆಯೇ ನಿಮಗೆಲ್ಲರಿಗೆ ನೋಟ್ಬುಕ್ಗಳನ್ನು ಕೊಟ್ಟಿದ್ದಾರೆ, ಬ್ಯಾಗ್ಗಳನ್ನು ಕೊಟ್ಟಿದ್ದಾರೆ. ಅದರ ಮೂಲ ಉದ್ದೇಶವನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಮುದ್ದು ವಿದ್ಯಾರ್ಥಿಗಳು ನಮ್ಮ ಊರಿನಲ್ಲಿ ಕಲಿಯುವಂತಹ ಎಲ್ಲ ಮಕ್ಕಳಿಗೆ ನಮ್ಮ ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ವಿನಾಯಕ್ ನಾಯ್ಕರವರು ನೋಟ್ಬುಕ್ಗಳನ್ನು ಕೊಟ್ಟಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ನಮ್ಮ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳು ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಒಂದು ಶಾಲಾ ವಿಷಯದಲ್ಲಿ ಉನ್ನತವಾದ ಶ್ರೇಣಿಯಲ್ಲಿ ಪಾಸಾಗಿ ಶಾಲಾ ಮತ್ತು ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟದಲ್ಲಿ ಒಂದು ಗುರುತಿಸುವ ಪ್ರತಿಭೆಯಾಗಿ ಬೆಳೆಯಬೇಕೆನ್ನುವ ಸದುದ್ದೇಶವನ್ನು ಇಟ್ಕೊಂಡು ನಿಮಗೆ ಇವತ್ತು ಎಲ್ಲ ಮಕ್ಕಳಿಗೆ ನೋಟ್ಬುಕ್ಗಳನ್ನು ಕೊಟ್ಟಿದ್ದಾರೆ. ನಿಮಗೆಲ್ಲ ಶಾಲೆ ಮನೆಯಲ್ಲಿ ಪುಸ್ತಕಗಳ ಕೊರತೆಯಾಗಿದೆ ಅನ್ನೋ ದೃಷ್ಟಿಯಿಂದ ಅಲ್ಲ, ನಿಮ್ಮನ್ನ ಶಾಲಾ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸಬೇಕೆನ್ನುವ ಉನ್ನತ ಅಭಿಲಾಷೆಯನ್ನು ಹೊಂದಿದ್ದಾರೆ. ನೀವು ಆ ಸಾಧನೆಯನ್ನ ಸಾಧಿಸಿ ತೋರಿಸಿದಾಗ ಅವರಿಗೆ ಇನ್ನಷ್ಟು ಇನ್ನಷ್ಟು ಜನರಿಗೆ ಪ್ರೋತ್ಸಾಹ ನೀಡುವಂತ ಹಂಬಲ ಹೆಚ್ಚಾಗ್ತದೆ. ಹಾಗಾಗಿ ನಿಮ್ಮ ಸಾಧನೆ ಅತಿ ಅವಶ್ಯವಾಗಿ ಆಗಲಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಅವರ ಸಂಪ್ರಭಾ ಸೇವಾ ಸಂಸ್ಥೆ ಬೆಳಲಿಕ್ಕೆ ಇನ್ನೂ ಉನ್ನತವಾದ ಸಹಕಾರ ನೀಡುವ ವ್ಯಕ್ತಿಗಳು.
ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶ್ಯಾಮಲಾ ನಾಯ್ಕ್, ನಾಗರಾಜ್ ಗೌಡ ಉಪಸ್ಥಿತರಿದ್ದರು. ಮುಖ್ಯ ಶಿಕ್ಷಕರಾದ ಎಂಎ ನಾಯ್ಕ್ ಸ್ವಾಗತಿಸಿದರು. ಜಯಾ ಶಾನ್ಬಾಗ್ ನಿರೂಪಿಸಿದರು. ಸಂಸ್ಥೆಯ ಕಾರ್ಯದರ್ಶಿ ಜನಾರ್ದನ್ ನಾಯ್ಕ್ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಿದ್ರು. ನಾಗರಾಜ್ ನಾಯ್ಕ್, Nudisiri news, Honnavar.